ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಇಪ್ಪತ್ನಾಲ್ಕು. ರಮಣ್ ಕಾರ್ ನಿಲ್ಲಿಸಿದಾಗ ಅದ್ಯಾಕೋ ಲಚ್ಚಿಗೆ ಮನಸ್ಸಿಗೆ ತುಂಬ ನೋವಾಯಿತು. ನಾನು ಡಿವೋರ್ಸ್ ಕೇಸ್ ತಗೋಸ್ತೀನಿ ಅಂತಾನಾ ಈ ರೀತಿ ಕಾರ್ ನಿಲ್ಸಿದ್ರಿ ಅಂತ ಕೇಳಬೇಕು ಅಂತ ಅಂದ್ಕೊಂಡ ಮಾತುಗಳು ಗಂಟಲಲ್ಲೇ ಉಳ್ಕೊಂತು. ಯಾಕೆ ಕಾರ್ ನಿಲ್ಸಿದ್ರಿ ಅಂತ ಕೇಳಿದ್ಲು. ನೀವು ಇಳ್ಕೊಳ್ಳೋ ಜಾಗ ಬಂತು ಅಂತಂದ ರಮಣ್. Thanks ಅಂತ ಅಂದವಳು ಅವನ ಕಣ್ಣೋಟ ತಪ್ಪಿಸ್ತಾ ಇದ್ಲು. ಆದರೆ ಮನಸ್ಸಲ್ಲಿ ಮಾತ್ರ ಎಲ್ಲರಿಗೂ ಅಷ್ಟೆ, ಮನೆಯಲ್ಲಿ ಸಂಸಾರ ಮಾಡ್ಕೊಂಡು ಹೋಗೋ ಹೆಣ್ಣೇ ಬೇಕು, ಡಿವೋರ್ಸ್ ಲಾಯರ್ ಮಾತ್ರ ಯಾರಿಗೂ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದ್ಲು. ರೀ ಲಕ್ಷ್ಮಿ, ಇದೇನಾ ನಿಮ್ಮ ಆಫೀಸು ಅಂತಂದಾಗ ಹೌದು ರಮಣ್ಣವರೇ ಅಂತಂದ್ಲು. ಹ್ಞೂ ಗುಡ್, ಓಕೆ ರೀ, ಬಾಯ್, ನಾನು ಜಾಗ ಹುಡುಕ್ಬೇಕು, ಹಾಗೆ ಆದಷ್ಟು ಬೇಗ ನೀವು ಕೂಡ ಜಾಗ ಹುಡುಕೋ ಬಗ್ಗೆ ಹೇಳಿ ಆಯಿತಾ, ಸ್ವಂತಕ್ಕೆ ತಗೊಳ್ಳೋ ಪ್ಲ್ಯಾನ್ ಇದೆ ನೋಡಿ, ಒಂದೇ ಬಾರಿ ಇಂಟೀರಿಯರ್ ಮಾಡಿಸಿದ್ರೆ ನನಗೂ ಸ್ವಲ್ಪ ದುಡ್ಡು ಮಿಕ್ಕೋ ಹಾಗೆ ಆಗುತ್ತೆ, ಹಾಗೆ ಸಮಯ ಕೂಡ ಅಂತ ಅಂದ. ಸರಿ ಅನ್ನೋ ಥರ ತಲೆ ಆಡಿಸ್ದೋಳು ತನ್ನ ಆಫೀಸ್ ಕಡೆಗೆ ಹೋದ್ಲು ಲಕ್ಷ್ಮಿ. ಅವಳೋದ ನಂತರ ತಲೆ ಎತ್ತಿ ಒಮ್ಮೆ ಬೋರ್ಡ್ ನೋಡ್ದ. Lakshmi Saurabh B A L L B ಅಂತ ಬರ್ದಿತ್ತು. ಅದನ್ನು ಕಂಡು ಆ ಸೌರಭ್ ಜಾಗದಲ್ಲಿ ನಾನು ಬರಬೇಕು ಲಕ್ಷ್ಮಿ ಅವರೇ, ಲಕ್ಷ್ಮೀ ರಮಣ್ ಆಗಬೇಕು, ಆ ರಾಮನ ಆಶೀರ್ವಾದ ಇದ್ರೆ ಆದಷ್ಟು ಬೇಗ ಅದು ಕೂಡ ಆಗಲಿ ಅಂತ ಹೇಳ್ಕೊಂಡೇ ಅಲ್ಲಿಂದ ಕಾರ್ ಡ್ರೈವ್ ಮಾಡ್ದ. ಆ ದಿನ ಸಾನ್ವಿಯನ್ನ ಕಾಲೇಜಿನ ಬಳಿ ಬೇರೊಂದು ಹುಡುಗನ ಜೊತೆ ನೋಡಿದ್ದ ಸಂಪತ್ ಮತ್ತೆ ಅವಳನ್ನ ನೆನಪು ಮಾಡ್ಕೊಂಡಿರಲಿಲ್ಲ. ಆದರೆ ಶರ್ವನಿಗೆ ಮೊದಲೇ ತಾನು ಸಾನ್ವಿಯನ್ನ ನೋಡಿ ಇಷ್ಟಪಡ್ತಾ ಇರ್ಬೋದು ಅನ್ನೋ ವಿಷಯವನ್ನ ಹೇಳಿದ್ರಿಂದ ಶರ್ವನನ್ನ ಒಂದ್ಸರ್ತಿ ಭೇಟಿ ಮಾಡಿ, ಸಾನ್ವಿ ಮೇಲೆ ನನಗೆ ಆಗಿದ್ದು ಆಕರ್ಷಣೆ ಅಷ್ಟೇ ಕಣೋ, ಅವಳಿಗೂ ಅವಳ ಗಂಡ ಆಗೋನು ಹೀಗೆ ಇರಬೇಕು ಅನ್ನೋ ಆಸೆ ಕನಸು ಇರುತ್ತಲ್ವಾ, ಅಕಸ್ಮಾತ್ ಅವಳ ಹೆಸರು ನನ್ನ ಹಣೆಯಲ್ಲಿ ಬರೆದಿದ್ರೆ ಯಾರೂ ಕೂಡ ತಪ್ಸೋಕೆ ಆಗೋದಿಲ್ಲ, ಆದರೆ ನೀನು ಮಾತ್ರ ಅಪ್ಪಿ ತಪ್ಪಿಯೂ ಈ ವಿಷಯದ ಬಗ್ಗೆ ಅವಳ ಹತ್ರ ಮಾತಾಡಬೇಡ ಅಂತ ಭಾಷೆ ತಗೊಂಡಿದ್ದ. ಶರ್ವ ಕೂಡ ಬಲವಂತದಿಂದ ಯಾರಿಗೂ ಪ್ರೀತಿ ಮಾಡುವಂತ ಹೇಳೋಕೆ ಆಗೋದಿಲ್ಲ ಅಂತ ತಿಳಿದಿದ್ರಿಂದ ಅವನು ಕೂಡ ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆದರೆ ಮನಸ್ಸಲ್ಲಿ ತನ್ನ ತಂಗಿಗೆ ಸಂಪತ್ನಂತಹ ಹುಡುಗನನ್ನ ತಂದ್ಕೋಬೇಕು ಅನ್ನೋದಂತೂ ಮನಸ್ಸಲ್ಲಿತ್ತು. ಸಂಪತ್ ತನ್ನ ಆಫೀಸಿನ ಕೆಲಸಗಳಲ್ಲಿ ತನ್ನನ್ನು ತಾನು ಹೆಚ್ಚಾಗಿ ತೊಡಗಿಸ್ಕೋತಾ ಇದ್ದ. ಆದ್ರಿಂದಲೇ ಸಾನ್ವಿಯ ನೆನಪಿನಿಂದ ದೂರ ಉಳಿಯುವ ಪ್ರಯತ್ನ ಕೂಡ ಮಾಡಿದ್ದ. ಅದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದ್ನೋ ಅವನೊಬ್ಬನಿಗೆ ಗೊತ್ತಿತ್ತು. ದಿನಗಳು ಎಂದಿನಂತೆ ಸಾಗಿ ಆ ದಿನ ಭಾನುವಾರ ಬಂದಿತ್ತು. ಶರ್ವನಿಗೆ ಮಿಂಚುವಿನ ಗಂಡನ ತಂಗಿ ಶಾರ್ವರಿಯನ್ನ ನೋಡೋಕೆ ಮೊದಲೇ ಮಾತಾಡಿದ್ರಿಂದ ವೈಭವ್ ಮನೆಯಲ್ಲಿ ಬೆಳಗ್ಗೆಯಿಂದಲೇ ತಯಾರಿ ಮಾಡಿಕೊಂಡಿದ್ರು.
ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಚಂದ್ರಪಾಲ್ ದಂಪತಿಗಳು, ದುಷ್ಯಂತ್ ದಂಪತಿಗಳು, ಸೌರಭ್ ದಂಪತಿಗಳು ಬಂದಿದ್ರು. ಪಾಟೀಲ್ ಮನೆಯಿಂದ ಮಹಾದೇವ್ ದಂಪತಿಗಳು ಮತ್ತು ಹರ್ಷ ದಂಪತಿಗಳು ತಮ್ಮ ಮಗ ಶರ್ವನೊಂದಿಗೆ ಬಂದಿದ್ರು. ಎಲ್ಲರನ್ನ ಖುಷಿಯಾಗಿ ಸ್ವಾಗತ ಮಾಡಿಕೊಂಡ ವೈಭವ್ಗೆ ಮನೆ ಯಾವಾಗಲೂ ತುಂಬಿರಬೇಕು ಅನ್ನೋ ಆಸೆ. ಅದೇ ಕಾರಣಕ್ಕೆ ಮಿಂಚುವನ್ನ ಮತ್ತು ಅವರ ಗಂಡನನ್ನ ಹಠ ಮಾಡಿ ಮನೆಯಲ್ಲೇ ಉಳಿಸ್ಕೊಂಡಿರೋದು. ಸನ್ನಿಧಿ ಕೂಡ ತಂದೆ ತಾಯಿಯನ್ನ ಕಳ್ಕೊಂಡ ನಂತರ ಒಂಟಿಯಾಗಿ ಬೆಳೆಯುತ್ತಾ ತನ್ನ ಓದನ್ನ ಮುಗಿಸ್ದೋಳು ಮದುವೆ ಅನ್ನೋ ನರಕದಲ್ಲಿ ಬೆಂದು ಅದರಿಂದ ಹೊರಗಡೆ ಬಂದು ವೈಭವ್ನಂತಹ ಮೇರು ವ್ಯಕ್ತಿತ್ವದ ಹುಡುಗನನ್ನ ಮದುವೆಯಾಗಿದ್ಲು. ಆದರೆ ಅವರ ತಂದೆಯೇ ಹುಡುಕಿದ ಹುಡುಗ ವೈಭವ್ ಅಂತ ಸ್ವತಃ ಅವಳಿಗೂ ತಿಳಿದಿರಲಿಲ್ಲ. ಎಲ್ಲರನ್ನ ಸ್ವಾಗತಿಸಿದ ವೈಭವ್ ಜ್ಯೂಸ್ ಕೊಟ್ಟು ಹಾಗೆ ಮಾತಾಡುತ್ತಾ ಕೂತಿದ್ರು. ವೈಭವ್, ಹೆಣ್ಣನ್ನ ಕರೆಸ್ಬಿಡು, ನಾವೆಲ್ಲ ನೋಡಿದ್ದೀವಿ, ಆದರೆ ಇನ್ನೊಂದ್ಸರ್ತಿ ಸರಿಯಾಗಿ ನಮ್ಮ ಹುಡುಗ ನೋಡ್ಬಿಡ್ಲಿ ಅಂತ ಚಂದ್ರಪಾಲ್ ಹೇಳಿದಾಗ ಮಿಂಚು ಹೋಗಿ ಶಾರ್ವರಿಯನ್ನ ಕರ್ಕೊಂಡು ಬಂದ್ಲು. ದುಷ್ಯಂತ್, ಈ ಹಳೆ ಕಾಲದ ಫಾರ್ಮಾಲಿಟೀಸ್ ಎಲ್ಲ ಬೇಡ, ನೀವಿಬ್ರು ಮುಂದೆ ಬಾಳಿ ಬದುಕಬೇಕಾಗಿರೋರು, ನೀವಿಬ್ರು ಏನಾದರೂ ಮಾತಾಡೋದಿದ್ರೆ ಮಾತಾಡ್ಕೊಂಡು ಬನ್ನಿ, ನಮಗೇನು ಅಭ್ಯಂತರ ಇಲ್ಲ ಅಂತ ಅಂದರು. ಅದಕ್ಕೆ ಮಹಾದೇವ್ ಅವರು ಕೂಡ ಹೌದೌದು, ಯಾಕಂದರೆ ಇವರಿಬ್ಬರೇ ತಾನೇ ಸಂಸಾರ ಮಾಡೋರು ಅಂತ ಅಂದರು. ಶಾರ್ವರಿ, ಟೆರೇಸ್ಗೆ ಕರ್ಕೊಂಡು ಹೋಗು ಅಂತ ಸನ್ನಿಧಿ ಹೇಳಿದಾಗ ಆಯಿತು ಆಂಟಿ ಅಂತ ಮುಂದೆ ನಡೆದ್ರೆ ಶರ್ವ ಹೋಗು ಅಂತ ಹರ್ಷ ಹೇಳಿದ ಮಾತಿಗೆ ಶಾರ್ವರಿಯ ಹಿಂದೆ ಹೋದ ಶರ್ವ. ಟೆರೇಸಲ್ಲಿ ನೆರಳು ಇದ್ದ ಜಾಗದಲ್ಲಿ ಬಂದು ನಿಂತ ಶಾರ್ವರಿ ಹಾಗೆ ಹೊರಗಿನ ದೃಶ್ಯವನ್ನ ನೋಡುತ್ತಾ ಸುಮ್ಮನೆ ನಿಂತಿದ್ಲು. ಮೊದಲಿಗೆ ಪರಿಚಯ ಆಗೋವರೆಗೂ ಸಂಕೋಚದ ಗಡಿ ದಾಟೋದಿಲ್ಲ ಮುದ್ದು ಶಾರ್ವರಿ. ಅರೆ, ಇಲ್ಲೇನು ಮೂಕಿ ಚಿತ್ರ ನಡೀತಾ ಇದೆಯಾ? ಇವ್ರು ನೋಡಿದ್ರೆ ಬಂದು ಆ ಕಡೆ ತಿರುಗಿ ನೋಡ್ತಾ ನಿಂತಿದ್ದಾರೆ, ಮಾತಾಡೋದಾದ್ರೂ ಹೇಗೆ ಅಂತ ಅಂದ್ಕೊಂಡು ಗಂಟಲನ್ನ ಸರಿ ಮಾಡ್ಕೊಂಡ. ಅವನ ಕಡೆ ತಿರುಗಿದ ಶಾರ್ವರಿ ತಲೆ ತಗ್ಗಿಸಿ ನಿಂತಿದ್ಲು. ಅವಳ ಮುಖವನ್ನೇ ಒಮ್ಮೆ ದೀರ್ಘವಾಗಿ ನೋಡಿದ ಶರ್ವ, ಮಿಸ್ ಶಾರ್ವರಿ, ನನ್ನ ಹೆಸರು ಶರ್ವ ಅಂತಂದ. ಗೊತ್ತು ಅಂತ ಹೇಳಿದ್ಲು ನಿಧಾನವಾಗಿ. ಹಾಗೆ ಇದನ್ನು ಸ್ವಲ್ಪ ಗೊತ್ತು ಮಾಡ್ಕೊಳ್ಳಿ ಮಿಸ್ ಶಾರ್ವರಿ, ಈ ಹೆಣ್ಣು ನೋಡೋ ಶಾಸ್ತ್ರ ಎಲ್ಲ ನಮ್ಮ ಮನೆಯವರಿಗೋಸ್ಕರ ನಾನು ಒಪ್ಕೊಂಡಿರೋದು ಅಂತ ಅಂದಾಗ ಅವನ ಮುಖವನ್ನು ಒಂದ್ಸರ್ತಿ ನೋಡಿದ್ಲು. ಪೂರ್ತಿ ಮಾತಾಡಿ ಮುಗಿಸುವವರೆಗೂ ನಾನು ಮಧ್ಯ ಮಾತಾಡಬಾರ್ದು ಅಂತ ಅಂದ್ಕೊಂಡ್ಲು. ಆದರೆ ನಾನು ಈ ಮೊದಲು ಕೂಡ ಯಾರನ್ನೂ ಪ್ರೀತಿ ಮಾಡಿರಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲರೂ ಪ್ರೀತಿ, ಸುತ್ತಾಟ, ಡೇಟ್ ಅಂತ ಎಲ್ಲ ಮಾಡುವಾಗ ನನಗೂ ಒಂದೊಂದು ಸರ್ತಿ ಹಾಗೆ ಅನ್ನಿಸ್ತಾ ಇತ್ತು. ಆದರೆ ನನ್ನ ಗುರಿ ನನ್ನ ತಂದೆಯ ಕಂಪನಿಯನ್ನು ಇನ್ನೂ ಎತ್ತರಕ್ಕೆ ಬೆಳೆಸಬೇಕು ಅನ್ನೋದು ಅಷ್ಟೆ.
ನನ್ನ ಮದುವೆಯಿಂದ ನಮ್ಮ ಮನೆಯವರೆಲ್ಲರಿಗೂ ಖುಷಿ ಸಿಗುತ್ತೆ ಅನ್ನೋದಾದರೆ ನಾನು ಮದುವೆ ಆಗೋದು ಅನಿವಾರ್ಯ ಆಗಿದೆ. ಆದರೆ ನನ್ನ ಜೀವನದಲ್ಲಿ ಸದ್ಯಕ್ಕೆ ಹೆಂಡತಿ, ಪ್ರೀತಿ, ಸಂಸಾರ ಇದಕ್ಕೆಲ್ಲ ಅವಕಾಶ ಇಲ್ಲ. ನನ್ನ ಕಡೆಯಿಂದ ಯಾವುದೇ ಒತ್ತಾಯ ಇಲ್ಲ. ನೀವಾಗ ನೀವೇ ಈ ಮದುವೆ ಬೇಡ ಅಂದರೆ ನಿಮಗೆ ನನಗಿಂತ ಒಳ್ಳೆ ಜೀವನ ಸಂಗಾತಿ ಸಿಗ್ಬೋದು. ನನ್ನನ್ನು ಮದುವೆಯಾದರೆ ನನ್ನಿಂದ ನಿಮಗೆ ಯಾವುದೇ ಖುಷಿ ಸಿಗೋದಿಲ್ಲ. ಅಂದರೆ ಹೊಸದಾಗಿ ಮದುವೆಯಾದ ಜೋಡಿಗಳು ಹೊರಗಡೆ ಸುತ್ತಾಡೋದು, ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದು, ಒಂದೇ ರೂಮಲ್ಲಿ ಒಂದೇ ಬೆಡ್ ಮೇಲೆ ಮಲಗೋದು, ಇದೆಲ್ಲ ನನ್ನಿಂದ ನಿರೀಕ್ಷೆ ಮಾಡಬಾರ್ದು ಅಂತ ಹೇಳ್ದ. ನಂತರ ಅವನೇ ಮಾತನ್ನು ಮುಂದುವರಿಸಿ, ಈಗ ಹೇಳಿ miss Sharvari, sorry doctor Sharvari, ನೀವು ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೋತೀರಾ ಅಂತ ಕೇಳ್ದ ಶರ್ವ. ಶರ್ವ ಅವರೇ, ಕೆಳಗಡೆ ಹೋಗೋಣವಾ ಅಂತ ಹೇಳಿ ಮುಂದೆ ನಡೆದ್ಲು ಶಾರ್ವರಿ. ಅವಳೋದ ದಿಕ್ಕನ್ನೇ ನೋಡುತ್ತಾ ಇದ್ದ ಶರ್ವ, ಎಸ್, ಈ ಮದುವೆ ಸಾಧ್ಯ ಇಲ್ಲ ಅಂತ ಖುಷಿಯಾಗೇ ಕೆಳಗಡೆ ಹೋದ. ಶಾರ್ವರಿ ಅದಾಗಲೇ ಅವಳ ನಿರ್ಧಾರವನ್ನು ತಿಳಿಸಿದ್ಲು. ಶರ್ವ ಕೆಳಗಡೆ ಬರುತ್ತಲೇ ಎಲ್ಲರೂ ಖುಷಿಯಾಗಿರೋದನ್ನ ಕಂಡು ಆಶ್ಚರ್ಯ ಆದ. ಇದೇನು ಮದುವೆ ಬೇಡ ಅಂತ ಹೇಳಿದ್ರು ಇಷ್ಟು ಖುಷಿಯಾಗಿದ್ದಾರೆ ಅಂತ ಮುಖ ಒಂದು ರೀತಿ ಮಾಡಿಕೊಂಡು ತನ್ನ ಅಮ್ಮನ ಪಕ್ಕ ಬಂದು ಕೂತ್ಕೊಂಡ. ಶರು, ನಂಗೆಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನನ್ನ ಮನಸ್ಸಲ್ಲಿದ್ದನ್ನು ನೀನೇ ಶಾರ್ವರಿ ಹತ್ರ ಹೇಳಿದ್ಯಾ. ನನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ಕಣೋ ಅಂತ ಅಂದರು ಚಾರ್ವಿ. ಮದುವೆ ಬೇಡ ಅಂತ ಹೇಳೋ ಹಾಗೆ ಇಂಡೈರೆಕ್ಟಾಗಿ ಹೇಳಿದ್ದು ಅಲ್ವಾ? ಈ ಹುಡುಗಿ ಅದನ್ನೇ ತಾನೇ ಹೇಳಿರ್ತಾಳೆ. ನನ್ನ ಅಮ್ಮನಿಗೆ ಕೂಡ ಈ ಹುಡುಗಿ ಇಷ್ಟ ಇರಲಿಲ್ವಾ ಅಂತ ಮೊದಲೇ ಬೇಡ ಅಂತ ಹೇಳಬೇಕಿತ್ತು ತಾನೇ. ವೈಭವ್ ಅಂಕಲ್ಗೂ ತುಂಬ ಬೇಸರ ಆಗ್ಬೋದು ಅಂತ ಅಂದ್ಕೊಂಡ್ರೆ ಅವರು ಕೂಡ ಖುಷಿಯಾಗೇ ಇದ್ದಾರಲ್ಲ ಅಂತ ಅಂದ್ಕೊಂಡ. ಅಯ್ಯೋ, ನಂಗೆ ತಲೆ ಕೆಡ್ತಾ ಇದೆ ಅಂತ ಮನಸ್ಸಲ್ಲೇ ಹಲಬಿಕೊಂಡವನೇ ಹೊರತು ಒಂದು ಮಾತಾಡಲಿಲ್ಲ. ಶರ್ವ, ಏನಪ್ಪ ನಿಶ್ಚಿತಾರ್ಥ ಯಾವಾಗ ಮಾಡೋದು ಅಂತ ದೂಷ್ಯಂತ್ ಕೇಳಿದಾಗ ಶರ್ವ ಆಶ್ಚರ್ಯದಲ್ಲಿ ನೋಡ್ದ. ಮಾವ, ಏನೇ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ರು ಅವನ ಮುಖ ನೋಡ್ತಾ ಇದ್ದಿದ್ದು ಶಾರ್ವರಿಯದ್ದು. ಏನೋ ಮದುವೆ ಗಂಡೆ, ಆಗಲೇ ಹುಡುಗಿನ ನೋಡದೇ ಇರೋದಕ್ಕೆ ಆಗ್ತಾ ಇಲ್ವಾ ಅಂತ ರೇಗ್ಸಿದ್ರು ಚಂದ್ರಪಾಲ್. ಅಯ್ಯೋ ದೊಡ್ಡ ಮಾವ ಅಂತ ಹೇಳಿದ ಶರ್ವ ಮುಂದೆ ಮಾತಾಡೋಕೆ ಯಾವುದೇ ಮಾತುಗಳು ಇರಲಿಲ್ಲ. ಇಲ್ಲೇನಾಗ್ತಾ ಇದೆ ಅಂತ ತಲೆ ಕೆಡಿಸ್ಕೊಂಡ. ನಿಧಾನವಾಗಿ ಶಾರ್ವರಿಯ ಮುಖವನ್ನು ಕಂಡಾಗ ಎಲ್ಲರನ್ನ ಗಮನಿಸ್ತೋಳು ಒಮ್ಮ ಶರ್ವನ ಕಡೆ ನೋಡಿ ಕಣ್ಣೋಡಿದ್ಲು. ಶರ್ವ ತಡವರಿಸ್ದ, ಮತ್ತೆ ಅವಳ ಕಡೆಗೆ ನೋಡುವ ಸಾಹಸ ಮಾಡಲಿಲ್ಲ. ಇವಳೇನು ಹೇಳಿರ್ಬೋದು ಅಂತ ಊಹಿಸ್ಕೊಂಡ. ಹಾಗಾದರೆ ಇವಳು ಬಂದು ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳಿದಾಳೆ, ಹಾಗಾದರೆ ಮೇಲೆ ನಾನು ಹೇಳಿದ್ದೆಲ್ಲ ಹೊಳೆಯಲ್ಲಿ ಹುಣಸೆ ಹಣ್ಣು ಕದಡಿದ ಹಾಗ? ಛೇ, ಈ ಮದುವೆ ಅನ್ನೋ ಹೊರೆ ಬೇಡ ಅಂತ ಹೇಗೆ ಹೇಳೋದು? ಮದುವೆ ಬೇಡ ಅಂತ ಹೇಳಿದ್ರೆ ಮನೆಯವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ಬೇಸರ ಮಾಡ್ಕೋತಾರೆ. ಒಪ್ಕೊಂಡ್ರೆ ನನ್ನ ಮನಸ್ಥಿತಿ. ಉಸಿರು ಸಿಕ್ಕಿಕೊಂಡ ಅನುಭವ ಆಗ್ತಾ ಇತ್ತು ಶರ್ವನಿಗೆ.
ಪಪ್ಪ, ನಂಗೊಂದು ಮೀಟಿಂಗ್ ಇದೆ, ಹೊರಡೋದಾ? ಅಥವಾ ನೀವೆಲ್ಲ ಇಲ್ಲೇ ಇದ್ದು ಬನ್ನಿ, ನಾನು ಬೇಗ ಹೋಗಿರ್ತೀನಿ ಅಂತ ಯಾರಿಗೂ ಮಾತಾಡೋಕೆ ಅವಕಾಶ ಕೊಡದ ಹಾಗೆ ಹೊರಟು ಹೋದ. ಆದರೆ ಅಲ್ಲಿದ್ದವರೆಲ್ಲರೂ ಶರ್ವನಿಗೆ ನಾಚಿಕೆ ಆಯಿತು, ನಾವೆಲ್ಲ ರೇಗಿಸಿದ್ದಕ್ಕೆ ಹಾಗೆ ಹೋದ ಅಂತ ಅಂದ್ಕೊಂಡು ಮತ್ತಷ್ಟು ಜೋರಾಗಿ ನಕ್ಕು ಮಾತುಕತೆಯನ್ನು ಮುಂದುವರಿಸಿದ್ರು. ಒಂದಷ್ಟು ದೂರ ಕಾರ್ ಡ್ರೈವ್ ಮಾಡ್ಕೊಂಡು ಬಂದೋನು ಯಾರೂ ಇಲ್ಲದ ಜಾಗದಲ್ಲಿ ಕಾರ್ ನಿಲ್ಲಿಸ್ಕೊಂಡು ಸ್ಟೇರಿಂಗ್ ಮೇಲೆ ತಲೆ ಇಟ್ಟ. ಅದೇಕೋ ಶರ್ವನಿಗೆ ಈ ಮದುವೆ ಅನ್ನೋ ಬಂಧ ಬಂಧನ ಅಂತ ಅನ್ನಿಸ್ತಾ ಇತ್ತು. ಆಫೀಸ್ ಕಡೆಗೆ ಗಮನ ಕೊಟ್ಟರೆ ಹೆಂಡತಿಗೆ ಸಮಯ ಕೊಡೋಕ್ಕೆ ಆಗೋದಿಲ್ಲ. ಅಮ್ಮ ಅವರೆಲ್ಲರೂ ಗಂಡನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಸಂಸಾರ ತೂಗಿಸ್ಕೊಂಡು ಹೋದರೆ. ಆದರೆ ಈಗಿನವರು ಅವ್ರು ಹೇಳಿದ್ದನ್ನು ಕೊಡಿಸ್ಲಿಲ್ಲ ಅಂದರೆ, ಅವರಿಗೆ ಸಮಯ ಕೊಡಲಿಲ್ಲ ಅಂದರೆ, ಸಣ್ಣ ಪುಟ್ಟ ಹೊಂದಾಣಿಕೆ ಆಗಲಿಲ್ಲ ಅಂದರೂ ಎಲ್ಲದಕ್ಕೂ ಡಿವೋರ್ಸ್ ಒಂದೇ ಸೊಲ್ಯೂಷನ್. ಆ ಡಿವೋರ್ಸ್ ಸಿಗೋಕೆ ಮತ್ತೆ ಕೋರ್ಟಿಗೆ ವರ್ಷಾನುಗಟ್ಟಲೆ ಅಲ್ದಾಡಿಸ್ತಾರೆ. ಜೀವನಾಂಶಕ್ಕೆ ಅಂತ ಬಾಯಿಗೆ ಬಂದಷ್ಟು ಆಸ್ತಿಯನ್ನು ಕೇಳ್ತಾರೆ. ದುಡ್ಡು ಕೊಡೋದು ಮುಖ್ಯ ಅಲ್ಲ, ಆದರೆ ನಮ್ಮ ಮನಸ್ಥಿತಿ, ಪರಿಸ್ಥಿತಿ, ಮನೆಯವರ ಪರಿಸ್ಥಿತಿ, ಮನೆಯ ಗೌರವ ಎಲ್ಲವೂ ಹಾಳಾಗುತ್ತೆ ಅಂತ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇರೋದಕ್ಕೆ ಕಾರಣ ಲಕ್ಷ್ಮಿ ಹೇಳುವ ಕೆಲವೊಂದು ಕೇಸ್ಗಳು. ಡಿವೋರ್ಸ್ ಕೇಸ್ಗಳ ಬಗ್ಗೆ ಅವಳು ಹೇಳೋದನ್ನು ಕೇಳ್ತಾ ಇದ್ದ ಶರ್ವನ ಮನಸ್ಸು ಮದುವೆ ಅಂದರೆ ಸುಂದರ ಅನುಬಂಧ ಅನ್ನೋದಕ್ಕಿಂತ ಅದು ಒಂಥರ ಬಂಧನ ಅನ್ನುವಂತೆ ಮನಸ್ಥಿತಿಗೆ ಬಂದಿದ್ದ. ಎಷ್ಟೋ ಹೊತ್ತಿನ ನಂತರ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದ ಶರ್ವ ತನ್ನ ಮನೆಯವರಿಗೋಸ್ಕರ ಮದುವೆ ಆಗೋದಕ್ಕೆ ಗಟ್ಟಿ ಮನಸ್ಸು ಮಾಡಿದ್ದ. ಇವತ್ತು ಬರೀ ಶರ್ವನಿಗೆ ಹೆಣ್ಣೋಡೋ ಶಾಸ್ತ್ರ ಮಾತ್ರ ಆಯಿತು. ಮುಂದಿನ ಸಂಚಿಕೆಯಲ್ಲಿ ಸೃಜನ್, ಸಿರಿ, ಸಂಪತ್, ಸಾನ್ವಿ ಬರ್ತಾರೆ. ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಗಿದ್ರೆ ಇಲ್ಲಿ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ಗೆ ಸ್ಕ್ಯಾನ್ ಮಾಡಿ ದಯವಿಟ್ಟು ಎರಡು ರೂಪಾಯಿಯನ್ನು ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ, ಬೆಳೆಸಿ, ನಮ್ಮ ಸಮಯಕ್ಕೂ ಬೆಲೆ ಕೊಡಿ. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.